ಇನ್ನು ರಾಜ್ಯದಲ್ಲಿ ಆಗ್ತಾ ಇರುವಂತಹ ವರುಣಾರ್ಭಟ, ರಾಜಕಾಲುವೆ ನೀರು ಉಕ್ಕಿ ಹರಿತಾ ಇದೆ. ಎರಡು ಕಿಲೋಮೀಟರ್ವರೆಗೂ ಕೂಡ ರಸ್ತೆಗಳು ಸಂಪೂರ್ಣ ಜಲಾವೃತವಾಗ್ಬಿಟ್ಟಿವೆ. ಕುಂದನಹಳ್ಳಿ ಗೇಟ್ ಮುಖ್ಯ ರಸ್ತೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಬೆಂಗಳೂರಿನಲ್ಲಿ ಅವಾಂತರಗಳನ್ನೇ ಸೃಷ್ಟಿಸಿದೆ ಮಳೆ. ರಾತ್ರಿ ಸುರಿದಂತಹ ಮಳೆಗೆ ರಸ್ತೆಗಳೆಲ್ಲವೂ ಕೂಡ ಕೆರೆಗಳಾಗ್ಬಿಟ್ಟಿವೆ. ವರ್ತೂರ್ ಕಡೆಗೆ ಹೋಗೋ ರಸ್ತೆಯಲ್ಲಿ ಜನ ಪರದಾಡ್ತಾ ಇದ್ದಾರೆ. ಇವತ್ತು ಸೋಮವಾರ, ಎಂದಿನಂತೆ ಬೆಳಿಗ್ಗೆ ಎದ್ದು ಪಾಪ ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ತೆರಳಬೇಕು. ಆದರೆ ಜನ ಅಲ್ಲಿ ಹೋಗಲಾಗದೆ ಪರಿತಪಿಸ್ತಾ ಇದ್ದಾರೆ. ನೋಡಿ, ಒಂದೇ ಸೈಡ್ನಲ್ಲಿ ಸ್ವಲ್ಪ ಕಮ್ಮಿ ಎಲ್ಲಿ ನೀರಿದೆಯೋ ಆ ಭಾಗದಲ್ಲಿ ಸಂಚಾರ ಮಾಡಬೇಕಾದಂಥ ಒಂದು ಅನಿವಾರ್ಯತೆ ಇದೆ. ಅದರಲ್ಲೂ ಕೂಡ ಟೂ ವೀಲರ್ಗಳಂತೂ ನೋಡಿ, ಟೈರ್ಗಳೆಲ್ಲವೂ ಕೂಡ ಮುಳುಗಡೆಯಾಗಿವೆ. ಸೊ ಎಲ್ಲಿ ಒಂದು ಚೂರು ಆಯ ತಪ್ಪಿದ್ರೂ ಕೂಡ ಬೀಳೋದಂತೂ ಗ್ಯಾರಂಟಿ. ಸೊ ಇಂಥದ್ರಲ್ಲೇನೆ ಹರಸಾಹಸ ಪಟ್ಕೊಂಡು ಪಾಪ ಜನ ಈಗ ಎಂದಿನ ಕೆಲಸಗಳಿಗೆ ತೆರಳುತ್ತಾರೆ. ಇದು ಬೆಂಗಳೂರಿನ ಕುಂದನಹಳ್ಳಿ ರಸ್ತೆಯಲ್ಲಿ ಕಂಡುಬಂದಿರುವಂತಹ ದೃಶ್ಯ. ರಸ್ತೆ ಯಾವುದು, ಕೆರೆ ಯಾವುದು ಅಂತ ಹೇಳಿ ಗೊತ್ತಾಗದೇ ಇರುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಸಂಪೂರ್ಣವಾಗಿ ನೀರಿನಿಂದ ಆವೃತವಾಗಿರುವಂತಹ ಒಂದು ರಸ್ತೆ. ಇದೇ ರಸ್ತೆಯಲ್ಲಿ ತಮ್ಮ ದೈನಂದಿನ ಕೆಲಸಗಳಿಗೆ ತೆರಳುತ್ತಾ ಇರುವಂತಹ ವಾಹನ ಸವಾರರು. ಎರಡು ಕಿಲೋಮೀಟರ್ವರೆಗೂ ಕೂಡ ರಸ್ತೆ ಸಂಪೂರ್ಣ ಜಲಾವೃತವಾಗ್ಬಿಟ್ಟಿದೆ. ಸೊಟ್ನಲ್ಲಿ ಬೆಂಗಳೂರಿನಲ್ಲಿ ಸಾಕಷ್ಟು ಅವಾಂತರಗಳನ್ನ ಮಳೆರಾಯ ಸೃಷ್ಟಿಸಿದ್ದಾನೆ. ಬೆಂಗಳೂರಿನ ಜಯದೇವ ಅಂಡರ್ ಪಾಸ್ ಕೂಡ ಈಗ ಮುಳುಗಡೆಯಾಗಿದೆ. ರಾತ್ರಿ ಮಳೆಯಿಂದಾಗಿ ಜಯದೇವ ಆಸ್ಪತ್ರೆ ಬಳಿ ಅವಾಂತರ ಸೃಷ್ಟಿಯಾಗಿರುವಂತದ್ದು ದೃಶ್ಯಗಳಲ್ಲಿ ಗಮನಿಸಬಹುದು. ಜಯದೇವ ಅಂಡರ್ ಪಾಸ್ನಲ್ಲಿ ಸವಾರರು ಹೇಗೆ ಪರದಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ರಾತ್ರಿ ದೃಶ್ಯಗಳನ್ನ ನೋಡ್ತಾ ಇದ್ರಿ. ಇನ್ನೊಂದು ಬೆಳಿಗ್ಗೆ ಈಗ ಸ್ವಲ್ಪ ನೀರು ತಗ್ಗಿದೆ, ಆದ್ರೂ ಕೂಡ ಓಡಾಡೋದಕ್ಕೆ ಸಮಸ್ಯೆಗಳಾಗ್ತಾ ಇರುವಂತದ್ದನ್ನ ಗಮನಿಸಬಹುದು. ನೋಡಿ, ಇಲ್ಲಿ ಡಿವೈಡರ್ ದಾಟಿ ನೀರು ಹೋಗಿರೋದ್ರಿಂದಾಗಿ ಡಿವೈಡರ್ ಎಲ್ಲಿದೆ ಅಂತಾನೆ ಗೊತ್ತಾಗೋದಿಲ್ಲ. ಸೊ ವಾಹನ ಸವಾರರಿಗೆ ಇದು ದೊಡ್ಡ ಸಮಸ್ಯೆ. ಯಾಕಂತ ಹೇಳಿದ್ರೆ ಡಿವೈಡರ್ ಆಲ್ಮೋಸ್ಟ್ ಒಂದು ಮೂರು ಅಡಿ ನಾಲ್ಕು ಅಡಿ ಎತ್ತರ ಇದ್ರೂ ಕೂಡ ನೀರು ಅದ್ರ ಮೇಲೆ ಹರಿತಾ ಇರೋದ್ರಿಂದಾಗಿ ಎಲ್ಲಿದೆ ಡಿವೈಡರ್ ಅಂತಲೂ ಕೂಡ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಸಮಸ್ಯೆಗಳು ಉಂಟಾಗ್ತಾ ಇವೆ. ಟ್ರಾಫಿಕ್ ಜಾಮ್ನಲ್ಲಿ ಈಗ ವಾಹನ ಸವಾರರು ಸಿಲುಕಿ ಪರದಾಡ್ತಾ ಇದ್ದಾರೆ. ಸೊ ಇನ್ನು ಧಾರಾಕಾರ ಮಳೆಯಿಂದಾಗಿ ಅಂಡರ್ ಪಾಸ್ಗಳು ಜಲಾವೃತವಾಗ್ತಾ ಇರುವಂಥದ್ದು ಬೆಂಗಳೂರಿನಲ್ಲಿ. ಇದೇನು ಒಂದು ಕಡೆ ಅಲ್ಲ. ಈಗ ನೋಡಿ, ಪಣತ್ತೂರು ಅಂಡರ್ ಪಾಸ್ ಕೂಡ ಸಂಪೂರ್ಣವಾಗಿ ನೀರುಮಯವಾಗಿರುವಂಥದ್ದನ್ನ ನೋಡ್ತಾ ಇದೀವಿ. ಅಂಡರ್ ಪಾಸ್ನಲ್ಲಿ ನೀರು ನಿಂತಿರೋದ್ರಿಂದಾಗಿ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಇಲ್ಲೂ ಕೂಡ ಬೆಳ್ಳಂದೂರು ಬಳಿಯ ಪಣತ್ತೂರು ಅಂಡರ್ ಪಾಸ್ ಇದು. ಸೊ ಇಲ್ಲೂ ಕೂಡ ನಿಂತ ನೀರಿನಲ್ಲೇನೆ ಈಗ ವಾಹನ ಸವಾರರು ಹೋಗಬೇಕಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಸರು ಗದ್ದೆ ಅಂತ ಆಗ್ಬಿಟ್ಟಿದೆ ನೀರು ಸಂಪೂರ್ಣವಾಗಿ. ಇಲ್ಲಿ ವಾಹನ ಸವಾರರು ಈಗ ಏಕಮುಖವಾಗಿ ಸಂಚರಿಸುವಂತಹ ಒಂದು ಭಾಗದಲ್ಲೇನೆ ಈಗ ದ್ವಿಮುಖ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಸೊ ಅಲ್ಲೇ ಓಡಾಡ್ತಾ ಇದ್ದಾರೆ, ಯಾಕಂದ್ರೆ ಮತ್ತೊಂದು ಭಾಗದಲ್ಲಿ ಇನ್ನೂ ಜಾಸ್ತಿ ನೀರಿರೋದ್ರಿಂದಾಗಿ. ಸೊ ಇಲ್ಲಿ ಒಂದೇ ಭಾಗದಲ್ಲಿ ಈಗ ಸಂಚರಿಸಬೇಕಾದಂತಹ ಅನಿವಾರ್ಯತೆ ಈಗ ಸೃಷ್ಟಿಯಾಗಿದೆ. ಇದು ಅಂಡರ್ ಪಾಸ್ನ ಒಂದು ಪರಿಸ್ಥಿತಿ. ದೊಡ್ಡ ವೆಹಿಕಲ್ ಯಾವ್ದಾದ್ರು ಬಂದ್ರೆ ಪಾಪ ಚಿಕ್ಕ ಚಿಕ್ಕ ಟೂ ವೀಲರ್ಗಳು ಅಲ್ಲೇ ಸೈಡಲ್ಲಿ ನಿಂತ್ಕೊಳ್ಬೇಕಾದಂಥ ಒಂದು ಪರಿಸ್ಥಿತಿ. ಇಲ್ಲ ಅಂತ ಹೇಳಿದ್ರೆ ಪೂರ್ತಿ ಕೆಸರುಮಯವಾಗುತ್ತೆ, ಮೈಯೆಲ್ಲ ಒದ್ದೆ ಆಗುತ್ತೆ. ಆದರೂ ಪಾಪ ತಮ್ಮ ತಮ್ಮ ಕೆಲಸಗಳಿಗೆ ತೆರಳೋದಕ್ಕೆ ಜನ ಈ ನೀರಿನಲ್ಲೇ ಸರ್ಕಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸೊ ಇನ್ನು ಮಳೆಯಿಂದಾಗಿ ಅಪಾರ್ಟ್ಮೆಂಟ್ಗೂ ಕೂಡ ನೀರು ನುಗ್ಗಿದೆ. ಸಿಲ್ವರ್ ಓಕ್ ಅಪಾರ್ಟ್ಮೆಂಟ್ ಅಂತ ಹೇಳಿ ಕಂಪ್ಲೀಟ್ ಆಗಿ ಜಲಾವೃತ ಆಗ್ಬಿಟ್ಟಿದೆ. ಅಲ್ಲಿಂದ ಈಗ ನೀರನ್ನ ಹೊರಗೆ ಹಾಕೋದಿಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಬಂದಿದ್ದಾರೆ. ಪಂಪ್ ಮೂಲಕ ಅದನ್ನ ನೀರನ್ನ ಹೊರಗಡೆ ಹಾಕುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡಿ, ಇದು ಮಾರತ್ಹಳ್ಳಿಯ ಸಿಲ್ವರ್ ಓಕ್ ಅಪಾರ್ಟ್ಮೆಂಟ್ ನ ಪರಿಸ್ಥಿತಿ. ಅಪಾರ್ಟ್ಮೆಂಟ್ ಪಕ್ಕದ ಕಾಂಪೌಂಡ್ ಗೋಡೆ ಕೂಡ ಕುಸಿದು ಬಿದ್ದಿದೆ. ಅಕ್ಕಪಕ್ಕದ ಮನೆಗಳಲ್ಲಿ ಈಗ ಆತಂಕ ಕೂಡ ಹೆಚ್ಚಾಗಿದೆ. ಹೊಸ ಕಟ್ಟಡದ ಬೇಸ್ಮೆಂಟ್ ಬಳಿ ಬಿರುಕು ಬಿಟ್ಬಿಟ್ಟಿರುವಂಥದ್ದು. ಸೊ ನೀರನ್ನ ಹೊರಗಡೆ ಹಾಕೋದಿಕ್ಕೆ ಈಗ ಅಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿ, ಬಿಬಿಎಂಪಿಯ ಸಿಬ್ಬಂದಿ ಎಲ್ಲರೂ ಕೂಡ ಅವಿರತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಅಪಾರ್ಟ್ಮೆಂಟ್ನ ಪರಿಸ್ಥಿತಿ. ನೋಡಿ, ಇಲ್ಲಿ ಬೇಸ್ಮೆಂಟ್ನಲ್ಲಿ ನೀರು ನಿಂತಿದೆ. ಮಾರತ್ಹಳ್ಳಿಯ ಸಿಲ್ವರ್ ಓಕ್ ಅಪಾರ್ಟ್ಮೆಂಟ್ನಲ್ಲಿ ಆಗಿರುವಂತಹ ಸಮಸ್ಯೆಗಳು ನೋಡಿ. ಅಲ್ಲಿ ಗೋಡೆ ಕೂಡ ಬಿರುಕು ಬಿಟ್ಟಿರುವಂಥದ್ದನ್ನ ಗಮನಿಸ್ತಾ ಇದ್ವಿ. ಆ ಗೋಡೆ ಒಂದ್ ಕಡೆ ಬಿದ್ದಿದೆ. ಸೊ ಅಕ್ಕಪಕ್ಕದ ಮನೆಗಳಿಗೀಗ ಡೇಂಜರು. ಈ ಗೋಡೆ ಏನಾದರೂ ಇದು ಎತ್ತರ ಇರುವಂತಹ ಗೋಡೆ ನೋಡಿ, ಅಲ್ಲಿ ಪಿಲ್ಲರು, ಆ ಗೋಡೆ ಎಲ್ಲ ಬಿರುಕು ಬಿಟ್ಟು ಬಿದ್ದಿರುವಂಥದ್ದು ಪರಿಸ್ಥಿತಿ ಇದೆ. ಅಲ್ಲಿನ ಸ್ಥಳೀಯರು ಮಾತಾಡಿದ್ದಾರೆ, ನೋಡೋಣ.
ನಾಲ್ಕೂವರೆಗೆ ಆಗಿದೆ ಬೆಳಗ್ಗೆ. ಬೆಳಗ್ಗೆ ನಾಲ್ಕೂವರೆಗೆ ಇದು ಆ ವಾಲ್ ಏನು ಕಾಣಿಸ್ತಿದೆಯಲ್ಲ, ಸೊ ಆ ವಾಲ್ ಕೆಳಗಡೆ ಭೂ ಕುಸಿದಿದೆ, ಅಂದರೆ ಬುನಾದಿ ಏನಿದೆ ಅದು ಕುಸಿದಿದೆ. ಸೊ ಅದರಿಂದ ಇದು ಈ ಪ್ರೆಷರ್ ತುಂಬ ಥಿಕ್ನೆಸ್ ವಾಲು ಅಂದ್ರೂ ಪ್ರೆಷರ್ ಬಿದ್ದು ಈ ಕಡೆ ಎಲ್ಲ ಇದು ಬಿಲ್ಡಿಂಗ್ ಶೇಕ್ ಆಗಿದೆ.
ಏನಾದ್ರು ಅನಾಹುತಗಳಾಗಿದೆ ಸರ್ ಇಲ್ಲಿ ಅಪಾರ್ಟ್ಮೆಂಟ್ ಒಳಗಡೆ?
ನಾಲ್ಕೂವರೆಗೆ ಎರಡು ಎರಡು ಕಾರ್ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಆಮೇಲೆ ಒಂದು ಸ್ಕೂಟಿ ಸ್ಕೂಟ್ರು ಡ್ಯಾಮೇಜ್ ಆಗಿದೆ sir. Main drainage systems roads ಸರಿ ಇಲ್ಲ ಸರ್. ಸೊ ಡ್ರೈನೇಜ್ ಸಿಸ್ಟಮ್ ಮಾಡ್ತಿದ್ದಾರೆ ಫ್ರಂಟ್ ರೋಡಲ್ಲಿ, ಅಲ್ಲಿ ಎರಡು ವರ್ಷ ಆಯ್ತು ಇನ್ನೂ ಕನ್ಸ್ಟ್ರಕ್ಷನ್ ಮಾಡ್ತಾನೆ ಇದ್ದಾರೆ. ಅದಾದಮೇಲೆ ಮತ್ತೆ ಎಲ್ಲ ರೋಡ್ಸ್ ಯಾವುದು ರೋಡ್ಸು ಸರಿ ಇಲ್ಲ ಸರ್. ಎಂಟ್ರಿ ಎಂಟ್ರಿ ಎಕ್ಸಿಟ್ ಯಾವುದು ತೂಬ್ರಳ್ಳಿ ಕಡೆ ಸರಿ ಇಲ್ಲ ಸರ್ ರೋಡ್ಸ್. ಇದು ವಾಕಿಂಗ್ ವಾಕಿಂಗ್ ಪಾತ್ ಇದು.
ಏನಾಗ್ತಿತ್ತು ಅಂತ
ಎಲ್ಲ ದೊಡ್ಡವರೆಲ್ಲ ವಾಕಿಂಗ್, ಸಣ್ಣವರು ಚಿಕ್ಕವರು ಆಟ ಆಡ್ತಾರೆ, ವಾಕಿಂಗ್ ಮಾಡೋರು ಎಲ್ಲರೂ. ಸೊ ಬೆಳಗ್ಗೆ ಆರು ಗಂಟೆಗೂ ವಾಕಿಂಗ್ ಸ್ಟಾರ್ಟ್ ಮಾಡ್ತಾರೆ, ಈವ್ನಿಂಗು ಆರು ಗಂಟೆಗೆ ವಾಕಿಂಗ್ ಮಾಡ್ತಾರೆ. ಸೊ ಆ ಟೈಮಲ್ಲಿ ಏನಾದ್ರು ಆಗಿದ್ರೆ ಸ್ವಲ್ಪ ತುಂಬ ದೊಡ್ಡ ಪ್ರಾಬ್ಲಮ್ ಆಗ್ತಿತ್ತು ಅನ್ಸುತ್ತೆ.
ಸ್ಥಳದಿಂದ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ಮತ್ತಷ್ಟು ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ರಾಜಧಾನಿ ಬೆಂಗಳೂರಿನಲ್ಲಿ ಇವತ್ತು ಬೆಳಗಿನ ಜಾವ ಧಾರಾಕಾರ ಸುರಿದ ಮಳೆಯ ಹಿನ್ನೆಲೆಯಲ್ಲಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಮಾರತಹಳ್ಳಿಯಲ್ಲಿರುವಂತಹ ತುಬರಹಳ್ಳಿಯ ಖಾಸಗಿ ಅಪಾರ್ಟ್ಮೆಂಟ್ಗೆ ನೀರು ನುಗ್ಗಿರುವಂತದ್ದು. ನೀರು ನುಗ್ಗಿದ ಹಿನ್ನೆಲೆಯಲ್ಲಿ ಏನೊಂದು ಅಪಾರ್ಟ್ಮೆಂಟ್ಗೆ ತಡೆಗೋಡೆಯನ್ನು ನಿರ್ಮಾಣ ಮಾಡಿದ್ರು. ಆ ತಡೆಗೋಡೆ ಈಗಾಗಲೇ ಕೂಡ ಬೆಳಗಿನ ಜಾವ ಕುಸಿದಿರುವಂತದ್ದು. ಆ ಕುಸಿದ ಹಿನ್ನೆಲೆಯಲ್ಲಿ ಅಂದ್ರೆ ಅಕ್ಕಪಕ್ಕದಲ್ಲಿ ಏನೊಂದು ಗ್ರೌಂಡ್ ಫ್ಲೋರ್ ಇತ್ತು, ಆ ಗ್ರೌಂಡ್ ಫ್ಲೋರ್ ನಲ್ಲಿ ನಿಲ್ಲಿಸಿದಂತಹ ಕಾರು ಬೈಕುಗಳೆಲ್ಲವೂ ಕೂಡ ಈಗಾಗಲೇ ಜಖಮಾಗಿರುವಂತದ್ದು. ಅಂದ್ರೆ ಚೂರರಲ್ಲಿ ದೊಡ್ಡದಾದಂತಹ ಒಂದು ಅನಾಹುತ ತಪ್ಪಿದೆ ಅಂತಾನೆ ಹೇಳ್ಬೋದು. ಇದೇನಾದ್ರು ಸಂಜೆ ಏಳು ಎಂಟು ಗಂಟೆ ಸುಮಾರಿಗೆ ಏನಾದ್ರೂ ಮಳೆ ಸುರಿದಿದ್ರೆ ಆ ಸಂದರ್ಭದಲ್ಲಿ ಗಾಡಿಗಳನ್ನ ನಿಲ್ಲಿಸ್ಲಿಕ್ಕೆ, ಕಾರುಗಳನ್ನ ಪಾರ್ಕಿಂಗ್ ಮಾಡ್ಲಿಕ್ಕೆ ಇಲ್ಲಿನ ಅಪಾರ್ಟ್ಮೆಂಟ್ನ ನಿವಾಸಿಗಳು ಓಡಾಡ್ತಿದ್ರು, ಮತ್ತೆ ಪಾರ್ಕಿಂಗ್ ಮಾಡ್ಲಿಕ್ಕೆ ಬರ್ತಿದ್ರು ಅನ್ನೋಂಥ ಮಾಹಿತಿನ ಸ್ಥಳೀಯ ನಿವಾಸಿಗಳು ಹೇಳ್ತಾ ಇರುವಂತದ್ದು. ಬೆಳಗಿನ ಜಾವ ನಾಲ್ಕು ನಾಲ್ಕೂವರೆ ಸುಮಾರಿಗೆ ಇಂಥದ್ದೊಂದು ಘಟನೆ ಕೂಡ ನಡೆದಿರುವಂತ. ಎಷ್ಟು ಮಟ್ಟಿಗೆ ನೆನ್ ಇವತ್ತು ಬೆಳಗಿನ ಜಾವ ಸುರಿದಂತ ಮಳೆಯ ರಭಸ ಇತ್ತು ಅಂತ ಹೇಳಿದ್ರೆ ಎರಡರಿಂದ ಮೂರು ಕೋರ್ಸ್ಗಳಷ್ಟು ಗಟ್ಟಿಯಾದಂತ ಒಂದು ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಿದ್ದಾರೆ ಕಲ್ಲುಗಳಿಂದ. ಅಂತದ್ದು ಒಂದು ಕಾಂಪೌಂಡ್ ಕೂಡ ಕುಸಿತಗೊಂಡಿರುವಂತದ್ದು. ಕುಸಿತಗೊಂಡ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಅಪಾರ್ಟ್ಮೆಂಟ್ನ ಒಂದು ಗ್ರೌಂಡ್ ಫ್ಲೋರ್ ಏನಿತ್ತು ಬೆಳಗಿನ ಜಾವ ಜಲಾವೃತವಾಗಿತ್ತು. ಆ ಸಂದರ್ಭದಲ್ಲಿ ಅಪಾರ್ಟ್ಮೆಂಟ್ನ ನಿವಾಸಿಗಳು ಅಂದ್ರೆ ಮೋಟರ್ಗಳನ್ನ ಇಟ್ಟು ನೀರನ್ನ ಹೊರತೆಗಿಲಿಕ್ಕೆ ಈಗಾಗಲೇ ಕೂಡ ಮುಂದಾಗಿರುವಂತದ್ದು. ಇದೊಂದು ಮತ್ತೆ ಬಿ ಬಿ ಎಂ ಪಿ ಇಂದ ಈಗಾಗಲೇ ಈ ಏನು ಕಾಂಪೌಂಡು ಕುಸಿತಗೊಂಡಿತ್ತು, ಅದನ್ನ ತೆರವು ಮಾಡಲಿಕ್ಕೆ ಕೂಡ ಮುಂದಾಗಿದ್ದಾರೆ. ಇಲ್ಲಿರುವಂಥ ನಿವಾಸಿಗಳು ಹೇಳ್ತಾ ಇರುವಂಥದ್ದು, ದೊಡ್ಡ ಮಟ್ಟದಲ್ಲಿ ಮಳೆ ಬಂದಿತ್ತು, ಸಾಕಷ್ಟು ಅನಾಹುತ ಆಗ್ಬೇಕಾಗಿತ್ತು, ಆದ್ರೆ ದೇವರು ದೊಡ್ಡವನು, ಯಾವುದೇ ತರವಾದಂಥ ಅನಾಹುತ ಸಂಭವಿಸಿಲ್ಲ ಅನ್ನೋ ಒಂದು ಮಾತುಗಳನ್ನು ಕೂಡ ಈಗಾಗಲೇ ಹೇಳ್ತಾ ಇರುವಂಥದ್ದು. ಇನ್ನಾದ್ರೂ ಬಿಬಿಎಂಪಿ ಅಧಿಕಾರಿಗಳು, ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಈ ಒಂದು ಒತ್ತುವರಿ ತೆರವು ಕಾರ್ಯಾಚರಣೆಯನ್ನ ಮುಂದುವರಿಸ್ತಾರಾ ಅನ್ನುವಂಥದ್ದು ನಿಜವಾಗ್ಲೂ ಕೂಡ ಇಲ್ಲಿರುವಂಥ ಒಂದು ಪ್ರಶ್ನೆ. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, bengaluru.
ಇನ್ನು ಬೆಂಗಳೂರಿನಲ್ಲಿ ಮಳೆಯಿಂದ ನಾನಾ ಅವಾಂತರಗಳಾಗಿರುವಂಥದ್ದನ್ನ ನೋಡ್ತಾ ಇದ್ವಿ. ಒಂದ್ ಕಡೆ ಮ್ಯಾನ್ ಹೋಲ್ನಲ್ಲಿ ಕಾರ್ ಕೂಡ ಸಿಕ್ಕಾಕೊಂಡ್ಬಿಟ್ಟಿದೆ, ಮತ್ತೊಂದು ಕಡೆ ರಾಜಕಾಲುವೆ ನೀರಿನಲ್ಲಿ ಮುಳುಗೋಗಿರುವಂತಹ ಕಾರ್. ಸೊ ಬೆಂಗಳೂರಿನ ಸಿಲ್ಕ್ ಬೋರ್ಡ್ ಸಿಗ್ನಲ್ ಬಳಿ ಆಗಿರುವಂತಹ ಘಟನೆ ನೋಡಿ. ಅಲ್ಲಿ ಒಂದು ಮ್ಯಾನ್ ಹೋಲ್ನಲ್ಲಿ ಕಾರಿನ ಚಕ್ರ ಸಿಕ್ಕಾಕೊಂಡ್ಬಿಟ್ಟಿದೆ. ಕಾರ್ನಲ್ಲಿದ್ದವರನ್ನ ಈಗಾಗಲೇ ರಕ್ಷಿಸಿದ್ದಾರೆ ಸ್ಥಳೀಯರು. ಯಾವುದೇ ರೀತಿ ಹೆಚ್ಚಿನ ಅನಾಹುತ ಸಂಭವಿಸಿಲ್ಲ ಅದೃಷ್ಟವಶಾತ್. ಇದು ಸಿಲ್ಕ್ ಬೋರ್ಡ್ ಜಂಕ್ಷನ್ನಲ್ಲಿ ಕಂಡುಬಂದಿರುವಂತಹ ದೃಶ್ಯ ನೋಡಿ. ಅಲ್ಲೊಂದು ಮ್ಯಾನ್ ಹೋಲ್ ಇತ್ತು, ಅದು ಓಪನ್ ಆಗಿದೆ. ನೀರಿರೋದ್ರಿಂದಾಗಿ ಗೊತ್ತಾಗಿಲ್ಲ ವಾಹನ ಸವಾರರಿಗೆ. ಸೊ ಹಾಗೆ ಚಲಿಸಿದಾನೆ ಆತ ಕಾರ್ ತಗೊಂಡು, ಬಟ್ ಆತನ ಚಕ್ರ ಮ್ಯಾನ್ ಹೋಲ್ನಲ್ಲಿ ಸಿಕ್ಕಾಕೊಂಡಿದೆ. ತಕ್ಷಣಕ್ಕೆ ಅಲ್ಲಿದ್ದಂಥ ಸ್ಥಳೀಯರು ಒಳಗಡೆ ಇದ್ದಂಥವ್ರನ್ನ ಸೇಫ್ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಕಾರನ್ನ ಕೂಡ ಅಲ್ಲಿಂದ ತೆರವು ಮಾಡ್ತಾ ಇದ್ದಾರೆ. ಸೊ ಎರಡು ದೃಶ್ಯಗಳು, ಒಂದು ಮ್ಯಾನ್ ಹೋಲ್ನಲ್ಲಿ ಸಿಕ್ಕಾಕೊಂಡಿರುವಂಥ ಕಾರ್ ನೋಡ್ತಾ ಇದ್ದೀರಿ, ಇನ್ನೊಂದು ಕಡೆ ನೀರಿನಲ್ಲಿ ಮುಳುಗಡೆ ಆಗಿರುವಂಥ ಕಾರ್. ಆಲ್ಮೋಸ್ಟ್ ಬಾನೆಟ್ ಎಲ್ಲವೂ ಕೂಡ ಮುಳುಗಡೆನೇ ಆಗ್ಬಿಟ್ಟಿದೆ ನೀರಿ ನೀರಿನಲ್ಲಿ. ಇದು ಕಾರ್ನಲ್ಲಿ ಇದ್ದಂಥವ್ರನ್ನ ಈಗ ಸದ್ಯಕ್ಕೆ ಸೇಫ್ ಮಾಡಿದ್ದಾರೆ ಜನರನ್ನ.